ಬೇಲೂರು ತಾಲೂಕು ಅರಳ್ಳಿ ಗ್ರಾಮದ ಚೀಕ್ನಳ್ಳಿ ಬಂಡೆ ಹತ್ರ ಏನು ಮೀನು ಹಿಡಿಯೋಕ್ಕೋ ಅಥವಾ ಈಜಲು ಹೋಗಿ ಎರಡು ಮೃತದೇಹ ಸಿಕ್ಕಿರುತ್ತೆ. ಆ ಮೃತದೇಹವನ್ನು ಸರ್, ಅವ್ರ ಊರು
ಲಕ್ಷ್ಮೀ.
ಏನಾಗಿದೆ ಸರ್ ಅದಲ್ಲಿ?
ಸರ್, ಏನಾಗಿದೆ ಅಂತ ಗೊತ್ತಿಲ್ಲ.
ಹಾಂ.
ನಿನ್ನೆ ಹೋಗಿದ್ದು ಸಂಜೆ ಬಸ್ ಸ್ಟ್ಯಾಂಡ್ ಹತ್ರ ಕೂತಿದ್ರಂತೆ.
ಹಾಂ.
ಯಾರೋ ಹೇಳಿದ್ದು.
ಹಾಂ.
ಅಂದ್ರೆ ಇವತ್ತು ಸಂಜೆ ಮಧ್ಯಾಹ್ನ ಗೊತ್ತಾಗಿರೋದು. ಹುಡುಕಿದ್ದಾರೆ ಎರಡು ಜನ ಅಕ್ಕಪಕ್ಕ.
ಅಕ್ಕಪಕ್ಕ ಮನೆಯವರು ಎರಡು ಜನನು? ಅಕ್ಕಪಕ್ಕ. ಏನು ಹೆಸರು ಇರೋದು?
ಇವ್ರದ್ದು ಅಶೋಕ ಅಂತ, ಒಬ್ರು ಅಜಿತ್ ಅಂತ.
ಅಶೋಕ್ ಅಂತೇಳಿ.
ಅಜಿತ್ ಅಜಿತ್
ಅಜಿತ್. ಅಶೋಕ ಮತ್ತೆ ಅಜಿತ್ ಅವರ.
ಅಜಿತ್.
ನೋಡ್ಬೋದು, ಈಗಾಗಲೇ ಆಂಬುಲೆನ್ಸ್ ಅಲ್ಲಿ ಮೃತದೇಹ, ಈಗಾಗಲೇ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ಬೇಲೂರಿನ ಸರ್ಕಾರಿ ಆಸ್ಪತ್ರೆಗೆ ತರಲಾಗಿದೆ. ಇನ್ನು ಏನು ಅಂತೇಳಿ ನಿಖರವಾಗಿ ಮಾಹಿತಿ ಸಹ ದೊರೆತಿಲ್ಲ. ನಿನ್ನೆ ಸಂಜೆ ಏನು ನಮ್ಮ ಚೀಕ್ನಳ್ಳಿ ಹತ್ರ ಏನು 10 ಕಿಲೋಮೀಟರ್ ಒಳಗೆ ಹೋಗೋ ಆ ಕೆರೆಯಲ್ಲಿ ಇವತ್ತಿನ ಸಂಜೆ ಅಷ್ಟೊತ್ತಿಗೆ ಮೃತದೇಹವನ್ನು ನಮ್ಮ ಅಗ್ನಿಶಾಮಕ ದಳದವರು ಮೇಲೆತ್ತಿದ್ದಾರೆ. ಈಗ ಅವ್ರ ಊರಿನವರ ಹತ್ರ ಒಂದೆರಡು ಮಾತು ಕೇಳೋದು. ಸರ್, ನಿಮ್ಮ ಊರು
ನಮಸ್ಕಾರ.
ಮನ್ಸವರ. ಹೆಂಗಿದಾಗಿತ್ತು ಸರ್ ಅದು?
ಅದು ಗೊತ್ತಿಲ್ಲ, ರಾತ್ರಿ ಹೋಗಿದ್ದಾರೆ.
ಹಾ.
ಅಂದ್ರೆ ಅವರು ಬಂದಿಲ್ಲ ಅಂತ ನಾವು ವೆಯ್ಟ್ ಮಾಡ್ತಿದ್ವಿ. ಬೆಳಿಗ್ಗೆ ಹೋಗಿ ನೋಡುವಾಗ, ಹುಡುಕುವಾಗ ಕೆರೆಯಲ್ಲಿ ಚಪ್ಪಲ್ ಇತ್ತು ಅಂತೇಳಿ ನಾವು ಪೊಲೀಸ್ನವ್ರಿಗೆ ಇನ್ಫಾರ್ಮ್ ಮಾಡಿದ್ವಿ. ಆಮೇಲೆ ಅವರೆಲ್ಲ ಬಂದು ಈಗ
ಈಗಾಗಲೇ ಅವರು ಸ್ಥಳೀಯರು ಹೇಳ್ತಿದ್ದ ಪ್ರಕಾರ ನಿನ್ನೆ ಏನು ಇಯರ್ ಎಂಡಿನ ಒಂದು ಕಾರ್ಯಕ್ರಮ ಇರ್ಬೋದು ಅಥವಾ ಕೆರೆಯ ಬದಿಯಲ್ಲಿ ಹೋಗಿರ್ಬೋದು, ಹಾಗಾಗಿ ಅವರು ಕೆರೆಗೆ ಕಾಲು ಜಾರಿ ಬಿದ್ದಿರ್ಬೋದು ಅಂತ ಒಂದು ಅನಿಸಿಕೆಯನ್ನು ಹೇಳ್ತಿದ್ದಾರೆ. ಅದೇ ರೀತಿ ಈಗ ಅಲ್ಲಿ ಸ್ಥಳೀಯರು ಹೇಳ್ತಾರೆ ಬೆಳಗಿನ ಜಾವ ಎರಡು ಬೈಕ್ಗಳಿದ್ವು ಅಂತೇಳಿ. ತಾವು ಏನು ರೋಡ್ ಸೈಡ್ ಎರಡು ಬೈಕ್ಗಳು ಏನಾದ್ರು?
ಇಲ್ಲ ಇಲ್ಲ, ಬೈಕ್ ಏನಿಲ್ಲ, ಅವ್ರಿಬ್ರೇ ಹೋಗಿರೋದು.
ಬೈಕ್ ಏನಿಲ್ಲ. ಹಾ ಹಾ.
ಅಂದ್ರೆ ಅವ್ರಿಬ್ರು ಹೋಗಿದ್ದಾರೆ, ಮತ್ತೆ ನಮಗೇನು ಗೊತ್ತಿಲ್ಲ. ಅಂದ್ರೆ ನಾವು ಹೋಗಿ ಹುಡುಕುವಾಗ ಚಪ್ಪಲ್ಲು ಕೆರೆ ಒಳಗಿತ್ತು ಅಂತೇಳಿ ಅಷ್ಟೇ ಗೊತ್ತು. ಆಮೇಲೆ ಪೊಲೀಸ್ನವ್ರಿಗೆ ಹೇಳಿ ಅವ್ರು ಬಂದ್ಮೇಲೆ
ಅಗ್ನಿಶಾಮಕ ದಳದವರು ಮತ್ತೆ ಹಾ.
ಪೊಲೀಸ್ನವ್ರು ಬಂದು ಕಾರ್ಯಾಚರಣೆ ಮಾಡಿ ಹೋದ್ರು.
ಚಿಕ್ಕ ಇದು ನಮ್ಮ ಯಾವ ಸ್ಟೇಷನ್?
ಅರಣ್ಯ.
ಅರಳಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಅಲ್ಲಿಯ ಸಿಬ್ಬಂದಿ ವರ್ಗದವರು ಬಂದು ಈಗಾಗಲೇ ಮತ್ತು ಮೂಡಿಗೆರೆಯ ಅಗ್ನಿಶಾಮಕ ದಳದವರು ಬಂದು ಸಹ ಮೃತದೇಹವನ್ನು ಎತ್ತಿದ್ದಾರೆ. ಈಗಾಗಲೇ ಮೂಡಿಗೆರೆಯ ಎರಡು ಆಂಬುಲೆನ್ಸ್ ನಲ್ಲಿ ಮೃತದೇಹವನ್ನು ತಂದು ಬೇಲೂರಿನ ಶವಾಗಾರದಲ್ಲಿ ಇಡಲಾಗಿದೆ. ಈಗಾಗಲೇ ಏನು ಅಲ್ಲಿ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಾಗಿದೆ. ಈಗ ಮರಣೋತ್ತರ ಪರೀಕ್ಷೆ ನಂತರ ಏನು ಅಂತ ತಿಳಿದು ಬರ್ಬೋದು. ಈಗ ಎಲ್ಲ ಠಾಣೆಯ ಸಿಬ್ಬಂದಿ ವರ್ಗದವರು ಮತ್ತು ಸಬ್ ಇನ್ಸ್ಪೆಕ್ಟರ್ ಮೇಡಮ್ ಅವರು ಸಹ ಇಲ್ಲಿ ಆಗಮಿಸಿದ್ದಾರೆ. ಅವರು ಈಗಾಗಲೇ ಇಲ್ಲಿ ಮರಣೋತ್ತರ ಪರೀಕ್ಷೆ ಮಾಡಿ ಬೆಳಗ್ಗೆ ಮೃತದೇಹವನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಗುವಂತೆ ಹೇಳ್ತಿದ್ದಾರೆ. Arakshaka Vahini 24x7 check.